ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ತುಂಬ ಖುಷಿಯಾಗಿದೆ, ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಏನಕ್ಕೆ ಖುಷಿಯಾಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಮಾನಿಟೈಸೇಷನ್ ಆನ್ ಆಗೋಕ್ಕೆ ಕಾರಣನೇ ನಮ್ಮ ರಾಯರು, ಅಂದರೆ ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ನಾನು ಮಾನಿಟೈಸೇಷನ್ ಆನ್ ಆದಮೇಲೆ ರಾಘವೇಂದ್ರ ಮಠಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಮ್ಮ ಮನೆ ಹತ್ರದಲ್ಲೇ ಇರೋ ಲಕ್ಷ್ಮೀಪುರದಲ್ಲಿರೋ ಕಾಮಧೇನು ಕ್ಷೇತ್ರಕ್ಕೆ ನಾನು ನನ್ನ ಮಗ ಭೇಟಿನ ಕೊಟ್ಟಿದ್ವಿ. ಆ ವಿಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ ಅಂತ ಕೇಳ್ಕೊತೀನಿ. ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವತ್ತು ಕಾಮಧೇನು ಕ್ಷೇತ್ರಕ್ಕೆ ವಿಸಿಟ್ ಮಾಡಿರೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ರಾಘವೇಂದ್ರ ಸ್ವಾಮಿಗಳು ನನಗೆ ಮತ್ತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗೋಣ. ಇವಾಗ ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. Okay, bye bye all. Hi friends, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ಎಲ್ರಿಗೂ ಶ್ರೀ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವ್ಲಾಗು ಫಸ್ಟಿಂದ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಇದರಲ್ಲಿ ಒಳ್ಳೆ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ, ಇದು ಬೆಂಗಳೂರಲ್ಲಿರೋ ಕಾಮಧೇನು ಕ್ಷೇತ್ರ. ಲಕ್ಷ್ಮೀಪುರದಲ್ಲಿ ಕಾಮಧೇನು ಬಡಾವಣೆ ಅಂತ ಇದೆ. ಅಲ್ಲಿ ನಮ್ಮನೆಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ರಾಘವೇಂದ್ರ ಮಠ ಇದೆ. ನಾನು ನಿಮಗೆಲ್ಲ ಹೇಳಿದಾಗೆ ಬರ್ತಡೇ ದಿನ ಹೋಗಿದ್ವಿ. ಬರ್ತಡೇ ದಿನ ಹೋದಾಗ ಗುರುಪೂರ್ಣಿಮೆ ಇರೋದ್ರಿಂದ ತುಂಬ ರಶ್ ಇತ್ತು ಅಲ್ಲಿ. ಅಲ್ಲಿ ಸಾಯಿಬಾಬಾ ಟೆಂಪಲ್ ಕೂಡ ಇರೋದ್ರಿಂದ ತುಂಬ ರಶ್ ಇತ್ತು. ಆ ದಿನ ಹೋಗಿ ವಾಪಸ್ ಬಂದ್ವಿ, ತುಂಬಾ ಬೇಜಾರಾಗಿತ್ತು. ಮತ್ತು ನಾನು ಹೋಗಲೇಬೇಕು ಅಂತ ಎಸ್ಟರ್ಡೇ ಅಂದರೆ ಭಾನುವಾರ ಹೋಗಿ ಬಂದ್ವಿದ್ದು. ಭಾನುವಾರದ ವಿಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ರಾಯರು ವಾರದ ದಿನನೇ ಶೇರ್ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಹಾಗಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒಳಗಡೆ ರಾಘವೇಂದ್ರ ದೇವಸ್ಥಾನದ ಒಳಗಡೆ ಇದು. ನಾನು ಮತ್ತು ನನ್ನ ಮಗ ಬೈಕಲ್ಲಿ ಹೋಗಿದ್ವಿ ಸಂಡೇ. ಸಂಡೇ ಮತ್ತು ಇಲ್ಲಿ ಗುರುವಾರ ತುಂಬ ಚೆನ್ನಾಗಿರುತ್ತೆ ಪೂಜೆ, ತುಂಬ ಜನ ಕೂಡ ಇರ್ತಾರೆ ಫ್ರೆಂಡ್ಸ್. ನೀವು ತುಂಬ ಬೆಂಗಳೂರಲ್ಲಿರೋರಾದರೆ ಖಂಡಿತ ಒಂದ್ಸರಿ ರಾಯರನ್ನ ಭೇಟಿ ಮಾಡಿ. ನಮ್ಮ ಅನಿಸಿಕೆಗಳನ್ನು, ನಮ್ಮ ಮನದಲ್ಲಿ ನಾವು ಏನು ಅನ್ಕೋತೀವೋ ಅದನ್ನು ಖಂಡಿತ ನೆರವೇರಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನಾನಂತೂ ತುಂಬಾ ನಂಬಿದ್ದೀನಿ. ನನ್ನ ವಿಷಯದಲ್ಲಿ ಕೆಲವೊಂದು ವಿಷಯ ನಿಜ ಆಗಿದೆ. ನಮ್ಮ ರಾಯರು ನನಗೆ ಕೈ ಹಿಡ್ದಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆನ ಈ ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲೇ ಹೇಳಿದಾಗೆ ನನಗೆ ನನ್ನ ಚಾನಲ್ ಫೆಬ್ರವರಿನಲ್ಲೇ ಡಿಮಾನಿಟೈಸೇಷನ್ ಆಗಿತ್ತು. ಹಾಗಾಗಿ ನಾನು ಕೂಡ ಇದ್ರ ಮೇಲೆ ಹೋಪ್ ಬಿಟ್ಬಿಟ್ಟಿದ್ದೆ, ಯೂಟ್ಯೂಬ್ ಮಾಡೋದೇ ಬೇಡ ಅನ್ನೋ ಮಟ್ಟದಲ್ಲಿ ನಾನಿದ್ದೆ. ಆಗ ನನಗೆ ರಾಯರು ರಾಯರ ಮೇಲೆ ನಂಬಿಕೆ ಹುಟ್ಟಿದ್ದು. ಮತ್ತು ನನ್ನ ಫ್ರೆಂಡ್ಸ್ ಆದ ಆಶಾ, ಮತ್ತು ಇದಕ್ಕೆ ಮೇಯ್ನ್ ಕಾರಣ ಯಾರು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ, ಅರುಣ್ ಅಂತ. ಅವರು ಅವರಿಂದ ಮತ್ತು ಶಿಲ್ಪನಿಂದ ನನ್ನ ಚಾನಲ್ ಮತ್ತೆ ಮಾನಿಟೈಸೇಷನ್ ಆನ್ ಆಗೋ ಥರ ಆಯಿತು.
ನನ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಇದು ಮೇನ್ ದೇವರು ರಾಘವೇಂದ್ರ ಟೆಂಪಲಲ್ಲಿ. ಇಲ್ಲಿ ನಾವು ಏನು ಅನ್ಕೋತೀವೋ ಅದು ನೆರವೇರಿದ ಮೇಲೆ ಕರ್ಪೂರದ ದೀಪನ ಬೆಳಗೋದಕ್ಕೆ ಇಲ್ಲಿ ಅವಕಾಶ ಇದೆ. ನೋಡಿ, ಇಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ನಾವು ನಮ್ಮ ಮನಸ್ಸಿಗೆ ನೆಮ್ಮದಿ ಆಗುವಷ್ಟು ನಿಂತ್ಕೊಂಡು ಆರತಿನ ಮಾಡ್ಬೋದು. ಇಲ್ಲಿ ನಾವು ಕೂಡ ಅಂದ್ಕೊಂಡಿದ್ದು ನೆರವೇರಿದೆ ಅಂತ ಆರತಿನ ಬೆಳಗಿದ್ವಿ. ಇಲ್ಲಿ ಪ್ರತಿಯೊಬ್ಬರು ಇಲ್ಲಿ ಆರತಿನ ಬೆಳಗ್ತಾರೆ. ತುಂಬ ಖುಷಿಯಾಗುತ್ತೆ. ಈ ಟೆಂಪಲಲ್ಲಿ ಹೋದರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ. ರಾಘವೇಂದ್ರ ಸ್ವಾಮಿ ಮೇಯ್ನು ಉದ್ಭವ ಆಗಿರೋದು ನೋಡಿ ಇಲ್ಲಿ. ಮತ್ತು ಪಕ್ಕದಲ್ಲಿ ಮತ್ತೆ ಓಪನ್ ಬೇರೆ ದೇವಸ್ಥಾನನ ಓಪನ್ ಮಾಡಿ ಅಲ್ಲಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿನ. ಇಲ್ಲಿ ಕೌಂಟರಲ್ಲಿ ಸಿಗುತ್ತೆ ಬತ್ತಿಗೆ ನಾವು ಬಿಲ್ ಆಗುತ್ತೆ ತರ್ಟಿ ರುಪೀಸ್, ಫಿಫ್ಟಿ ರುಪೀಸ್ ಮತ್ತು ಹಂಡ್ರೆಡ್ ರುಪೀಸ್ವರೆಗೂ ಇದೆ. ಯಾವ್ದು ಬೇಕಾದ್ರೂ ತೊಗೊಂಡು ನಾವು ಹಚ್ಬೋದು. ನೋಡಿ, ಇಲ್ಲಿ ಪಕ್ಕದಲ್ಲಿ ಮತ್ತೊಂದು ದೊಡ್ಡದಾಗಿ ಕಟ್ಟಿದ್ದಾರೆ ದೇವಸ್ಥಾನ. ಇಲ್ಲಿ ಒಳಗಡೆ ರಾಘವೇಂದ್ರ ಸ್ವಾಮಿನ ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೇನ್ ದೇವರು ಬಂದು ನಾನು ಇವಾಗ ಮೊದಲು ಹೇಳಿದ್ನಲ್ಲ ಅಲ್ಲಿ ಇರೋದು. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಜಾಗ ಇದೆ, ಇಲ್ಲಿ ಗ್ರೌಂಡ್ ಇದೆ. ತುಂಬ ಚೆನ್ನಾಗಿ ದೇವಸ್ಥಾನನ ಕಟ್ಟಿದ್ದಾರೆ. ತುಂಬ ಜನ, ಹಲವಾರು ಭಕ್ತರು ಎಲ್ಲೆಲ್ಲಿಂದನೂ ತುಂಬ ಬರ್ತಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಸಂಡೇ ಮತ್ತು ಗುರುವಾರ ಮಾತ್ರ ಇಲ್ಲಿ ತುಂಬ ಜನ ಇರ್ತಾರೆ. ಫ್ರೀ ಟೈಮಲ್ಲಿ ಹೋದರೆ ಅಷ್ಟು ಜನ ಇರೋದಿಲ್ಲ. ಯಾಕಂದರೆ ಸಂಡೇ ಎಲ್ಲರಿಗೂ ಹಾಲಿಡೇ ಇರೋದ್ರಿಂದ ಅವತ್ತು ತುಂಬ ಜನ ಬರ್ತಾರೆ. ಮತ್ತು ರಾಘವೇಂದ್ರ ಸ್ವಾಮಿ ವಾರ ಗುರುವಾರ ಆಗಿರೋದ್ರಿಂದ ಅವತ್ತು ಕೂಡ ತುಂಬ ಜನ ಸೇರ್ತಾರೆ. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡದೆ ಭೇಟಿ ಕೊಡಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಯಾಕಂದರೆ ನನಗೂ ಕೂಡ ನನ್ನ ರಾಯರು ನಂಬಿದ ಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ರಾಘವೇಂದ್ರ ಸ್ವಾಮಿಗಳು ಮತ್ತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಗಡೆ ಇದು ದೇವಸ್ಥಾನದ ಒಳಗಡೆ ಜನ ಇದ್ದರು ತುಂಬ, ಹಾಗಾಗಿ ಕ್ಯೂನಲ್ಲಿ ಹೋಗೋಬೇ ಕ್ಯೂನಲ್ಲಿ ಹೋಗ್ಬೇಕಿಲ್ಲಿ. ಇಲ್ಲಿ ಹುಟ್ಟಿರೋದು ದೇವರು, ಇದು ಬಂಡೆ ರೂಪದಲ್ಲಿ ಇದೆ. ಇದು ಸುತ್ತ ದೇವಸ್ಥಾನದ ಒಳಗಡೆ ಇರೋದು ಪ್ರಾಂಗಣ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿ ವಿಸ್ತಾರವಾಗಿದೆ. ಇಲ್ಲಿ ಕೌಂಟರ್ಸ್ ಇದೆ, ಮತ್ತು ಬುಕ್ ಗ್ರಂಥಾಲಯ ಥರ ಮಾಡಿದ್ದಾರೆ ಒಳಗಡೆ. ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋಗಳು, ರಾಘವೇಂದ್ರ ಸ್ವಾಮಿದು ಬುಕ್ಸು, ಕತೆ, ಸ್ಟೋರಿಗಳು ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಒಳಗಡೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಿಮಗೆ ಏನು ಬೇಕೋ ಇಲ್ಲಿ ಸಿಗುತ್ತೆ. ದೀಪಗಳು, ದೇವ್ರ ಫೋಟೋ, ರಾಘವೇಂದ್ರ ಸ್ವಾಮಿ ಫೋಟೋ ಎಲ್ಲ ಇಲ್ಲಿ ಸಿಗುತ್ತೆ. ಮತ್ತು ಮಕ್ಕಳು ಆಟ ಆಡೋ ಆಟದ ಸಾಮಾನು ನೋಡ್ತಾ ಇದ್ದೀರಲ್ಲ, ಮಕ್ಳಿಗಂತೂ ತುಂಬ ಖುಷಿಯಾಗುತ್ತೆ ಇಲ್ಲಿ ಹೋದರೆ. ಮತ್ತು ಸ್ಟೋರಿ ಬುಕ್ಸ್ ಕೂಡ ಸಿಗುತ್ತೆ, ರಾಘವೇಂದ್ರ ಮಹಿಮೆ, ಬೇರೆ ಎಂಥ ಬೇಕು ಚಿಕ್ಕ ಮಕ್ಕಳು ಓದೋವಂಥದ್ದು ಪ್ರತಿಯೊಬ್ಬರು ಬುಕ್ಸು ಓದ್ಬೋದು ಇಲ್ಲಿ. ಆ ಥರ ಬುಕ್ಸ್ ಇದೆ ಇಲ್ಲಿ. ನಿಮಗೆ ಯಾವ ಸ್ಟೋರಿ ಬುಕ್ ಬೇಕೋ ಅಲ್ಲಿ ಸಿಗುತ್ತೆ. ಮತ್ತು ನೋಡಿ, ಹೇಳಿದ್ನಲ್ಲ, ಮಕ್ಕಳು ಆಟ ಸಾಮಾನು ಕೂಡ ಸಿಗುತ್ತೆ ಇಲ್ಲಿ. ದೀಪಗಳು ಪ್ಲೇಟ್ಸು ಎಲ್ಲ ಪ್ರತಿಯೊಂದು ವಸ್ತು ಕೂಡ ಸಿಗುತ್ತೆ. ನನಗಂತೂ ತುಂಬ ಇಷ್ಟ ಆಗಿದ್ದು ಅಂದರೆ ನಮ್ಮ ರಾಘವೇಂದ್ರ, ನಮ್ಮ ರಾಯರ ಫೋಟೋಗಳು ತುಂಬ ಚೆನ್ನಾಗಿದೆ, ರಾಯರ ಶಿಲೆಗಳು. ನಿಜ ಹೇಳಬೇಕು ಅಂದರೆ ಇದ್ರೊಳಗಡೆ ಹೋದರೆ ಹೊರಗಡೆ ಬರೋದಕ್ಕೆ ಮನಸ್ಸೇ ಬರೋದಿಲ್ಲ. ತುಂಬ ತುಂಬಾ ಖುಷಿಯಾಯಿತು ನನಗೆ. ಏನೇ ಕಷ್ಟ ಇರಲಿ ಫ್ರೆಂಡ್ಸ್, ಒಂದು ಸರಿ ನಾವು ರಾಘವೇಂದ್ರ ಸ್ವಾಮಿನ ನೆನಪು ಮಾಡಿಕೊಂಡು ಒಂದು ಹತ್ತು ನಿಮಿಷ ಅವ್ರ ಬಗ್ಗೆ ಪ್ರಾರ್ಥನೆ ಮಾಡಿ ದೇವರಲ್ಲಿ ನಮ್ಮ ಕಷ್ಟನ ಹೇಳ್ಕೊಂಡ್ರೆ ಖಂಡಿತ ಕ್ಷಣದಲ್ಲಿ ಅದು ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಂಬಿದವ್ರನ್ನ ಕೈ ಬಿಡೋದಿಲ್ಲ ನಮ್ಮ ರಾಯರು ಅನ್ನೋದಕ್ಕೆ ದೇವರಾಣೆ ಹೇಳ್ತಾ ಇದ್ದೀನಿ. ನಾನಂತೂ ತುಂಬಾ ನಂಬ್ತೀನಿ. ನಾನು ಯಾವುದೇ ಕಷ್ಟ ಇದ್ರೂ ನಾನು ಫಸ್ಟು ಹೇಳ್ಕೊಳ್ಳೋದೇ ನಮ್ಮ ರಾಘವೇಂದ್ರ ಸ್ವಾಮಿ ಹತ್ರ. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬಾ ಜನ ಇದ್ದಾರೆ. ದೇವಸ್ಥಾನ ಕೂಡ ತುಂಬ ದೊಡ್ಡದಾಗಿದೆ. ಇದು ಅನ್ನ ಸಂತರ್ಪಣೆ ಮಾಡುವ ಜಾಗ ಇದು. ಇಲ್ಲಿ ಒಳಗಡೆ ಹೋಗಬೇಕು, ತಟ್ಟೆಗಳೆಲ್ಲ ಹೊರಗಡೆ ಇಟ್ಟಿರ್ತಾರೆ. ನೀಟಾಗಿ ನಾವೇ ಊಟ ಮಾಡಿ ತೊಳೆದ್ಬಿಟ್ಟು ನೀಟಾಗಿ ಅಲ್ಲಿ ಜೋಡಿಸ್ಬೇಕು. ನಾವು ಹೋದಾಗ ಪೊಂಗಲ್ ಮಾಡಿದರು. ನಾನು ಮತ್ತು ನನ್ನ ಮಗ ಊಟ ಅಲ್ಲೇ ತಿನ್ಕೊಂಡು ಬಂದ್ವಿ. ನಾವು ಹೋದಾಗ ಹನ್ನೆರಡುವರೆ ಒಂದು ಗಂಟೆ ಆಗಿರೋದ್ರಿಂದ ಊಟದ ಟೈಮ್ ಆಗಿತ್ತು ಫ್ರೆಂಡ್ಸ್. ಪ್ರಸಾದ ನಮ್ಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ಹೇಳಬೇಕು. ನನ್ನ ಮಗ ಇವರು ಪವನ್, ನಾನು ಮತ್ತು ನನ್ನ ಮಗ ಕೂತ್ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗೆ. ಹೊರಗಡೆಯಿಂದ ವಿಡಿಯೋ ಮಾಡಿದ್ದೀನಿ. ಇದು ದೇವಸ್ಥಾನದ ಹೊರಗಡೆ ಭಾಗ ಇದು. ಇಲ್ಲಿ ಪಾರ್ಕ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹೋದರೆ ಫ್ರೆಂಡ್ಸ್ ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ, ಒಂದು ಸ್ವಲ್ಪನೂ ಬೇಜಾರಾಗಲ್ಲ. ಇಲ್ಲಿಂದ ವಾಪಸ್ ಬರೋದಕ್ಕೂ ಮನಸ್ಸು ಬರೋಲ್ಲ, ಅಷ್ಟು ಚೆನ್ನಾಗಿದೆ. ಇದು ಹೊರಗಡೆ ದೇವಸ್ಥಾನದ ಎಂಟ್ರೆನ್ಸ್ ಇದು. ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸ್. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೂ ತುಂಬ ಜಾಗ ಇದೆ. ತುಂಬ ಗಾಡಿಗಳು, ಕಾರ್ಗಳು. ನಾ ಹೇಳಿದ್ನಲ್ಲ ಸಂಡೇ ಇರೋದ್ರಿಂದ ತುಂಬ ಜನ ಬಂದಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ದೇವ್ ನೀವು ಮಿಸ್ ಮಾಡದೆ ಈ ಕಾಮಧೇನು ಕ್ಷೇತ್ರಕ್ಕೊಮ್ಮೆ ಭೇಟಿ ಕೊಡಿ. ಖಂಡಿತ ನಿಮ್ಮ ಕಷ್ಟ ಏನೇ ಇರಲಿ ಫ್ರೆಂಡ್ಸ್, ಖಂಡಿತ ಪರಿಹಾರ ಆಗುತ್ತೆ. ಒಂದ್ಸರಿ ನೀವು ರಾಘವೇಂದ್ರ ದರ್ಶನ ಪಡೀರಿ, ಮತ್ತೆ ಮತ್ತೆ ಹೋಗಬೇಕು ಅನಿಸುತ್ತೆ ಅಲ್ಲಿ. ತುಂಬ ಖುಷಿಯಾಗುತ್ತೆ. ನಾವಂತೂ ಫ್ರೀ ಟೈಮ್ ಇದ್ದಾಗ ಸಂಡೇ ಹೋಗ್ತೀವಿ. ಇಲ್ಲಿ ಮಾರ್ಕೆಟ್ ಕೂಡ ಇದೆ. ಇಲ್ಲಿ ಕಾಮಧೇನು ಬಡಾವಣೆ ಅಂತ ಈ ಜಾಗದ ಹೆಸರು. ಇಲ್ಲಿ ಮಾರ್ಕೆಟು ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ತರಕಾರಿಗಳು, ಸೊಪ್ಪು, ಹೂವು ಮತ್ತು ಖಾರ ಪುರಿ, ಗುಲಾಬಿ ಗಿಡಗಳು, ನಿಮಗೆ ಏನು ಬೇಕೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ಬೆಳೆದಿರೋ ತರಕಾರಿನ ತಂದು ಮಾಡ್ತಾರೆ, ತುಂಬ ಫ್ರೆಶ್ ಆಗಿರುತ್ತೆ. ನಾನು ಕೂಡ ಇಲ್ಲಿ ಹೋದಾಗ ಮಿಸ್ ಮಾಡದೆ ತರಕಾರಿ ಮತ್ತು ಹೂವನ್ನು ತರ್ತೀನಿ. ಈ ವಿಡಿಯೋ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ಬಾಯ್.